ಮೊದಲಿಗೆ ಒಂದೂವರೆ ಗ್ಲಾಸ್ ಅಷ್ಟು ಹಾಲು ತಕೊಂಡಿದ್ದೇನೆ. ಸ್ವಲ್ಪ ಒಂದು ಕಾಲು ಕಪ್ ಅಷ್ಟು ನೀರು. ಬಿಸಿಯಾಗುವ ಮೊದಲು ಒಂದು ಎರಡು ಸ್ಪೂನ್ ಅಷ್ಟು ಹಾಲನ್ನು ತೆಗೆದಿಡ್ತೇನೆ. ಹಾಲು ಬಿಸಿಯಾಗುವಾಗ ಕಸ್ಟರ್ಡ್ ಪೌಡರ್ ತಗೊಂಡಿದ್ದೇನೆ. ಅದರಿಂದ ಒಂದು ಎರಡು ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ಈ ಹಾಲಿಗೆ ಹಾಕಿ ನಾನು ಚೆನ್ನಾಗಿ ಕಲಸುವ, ಗಂಟಿಲ್ಲದಾಗೆ. ಹಾಲು ಬಿಸಿ ಆಗ್ತಾ ಬರುವಾಗ ಇದಕ್ಕೆ ಸ್ವಲ್ಪ ಸ್ವೀಟಿಗೆ ಅನುಸಾರವಾಗಿ ಸಕ್ಕರೆ, ನಾನಿಲ್ಲಿ ಕಲ್ ಸಕ್ಕರೆ ಹಾಕ್ತಾ ಇದ್ದೇನೆ. ನೋಡಿ, ಇದು ಫುಲ್ ಉಕ್ಕಬೇಕಂತೇನಿಲ್ಲ, ಉಕ್ಕುತ್ತಾ ಬರುವಾಗಲೇ ಇಲ್ಲಿ ರೆಡಿ ಮಾಡಿಟ್ಟಂತ ಕಸ್ಟರ್ಡನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡುವ. ಈಗ ಲೋ ಫ್ಲೇಮಲ್ಲೇ ತಿರುಗಿಸುವ. ಅದು ಬೇಗ ಗಂಟು ಕಟ್ತದೆ, ಅದಕ್ಕೆ ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು. ನೋಡಿ, ಗಂಟು ಕಟ್ತಾ ಬಂತು, ನಾನು ರಪ ರಪ್ಪ ಅದನ್ನು ತಿರುಗಿಸಿದ್ದೇನೆ. ಅದಕ್ಕೆ ಹಾಲನ್ನು ಸ್ವಲ್ಪ ತೆಳು ಮಾಡಿದ್ರೆ ಅಷ್ಟೊಂದು ರಪ್ಪ ಅದು ಗಂಟು ಕಟ್ಟುದಿಲ್ಲ. ಹಾಲಿಗೆ ಸ್ವಲ್ಪ ನೀರು ಹಾಕ್ಬೇಕು, ಬಲೇ ಹಾಲಿಗೆ ಹಾಕಿದ್ರೆ ಬೇಗ ಅದು ಇದಾಗ್ತದೆ. ಒಂದು ಎರಡು ನಿಮಿಷ ಇದನ್ನು ಮಿಕ್ಸ್ ಮಾಡ್ತಾ ಕುದಿಸಿದ್ರೆ ಸಾಕು, ಜಾಸ್ತಿ ಅಂತ ಬೇಯಲಿಕ್ಕಿಲ್ಲ, ಸಾಕು. ಗ್ಯಾಸ್ ಆಫ್ ಮಾಡುವ. ಕಂಪ್ಲೀಟ್ ಈಗ ತಣ್ಣಗೆ ಆಗಲಿ. ಈಗ ಕಸ್ಟರ್ಡ್ ಸಂಪೂರ್ಣ ತಣ್ಣಗೆ ಆಗಿದೆ. ನಾನಿಲ್ಲಿ ಒಂದು ಹೇಳಲಿಕ್ಕೆ ನನಗೆ ಮರ್ತೋಯ್ತು, ಗ್ಯಾಸಿಂದ ಇಳಿಸಿದ ಮೇಲೆ ಈ ಕಸ್ಟರ್ಡಿಗೆ ನಾನೊಂದು ಅರ್ಧ ಕಪ್ ಅಷ್ಟು ಬಾದಾಮಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಬಾದಾಮಿ, ಗೇರು ಬೀಜ, ಪಿಸ್ತಾ ಅಂಥದ್ದೆಲ್ಲ ಹಾಕ್ಬೋದು. ಈಗ ಈಗ ಇಲ್ಲಿ ಡ್ರ್ಯಾಗನ್ ತಗೊಂಡಿದ್ದೇನೆ. ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಇಲ್ಲಿ ಡ್ರ್ಯಾಗನ್ ಇದು ಸಣ್ಣ ಸಣ್ಣ ಪೀಸಸ್ಗಳನ್ನು ಎತ್ತಿಡ್ತಾ ಇದ್ದೇನೆ. ನೆಕ್ಸ್ಟ್ ಒಂದು ಮಿಕ್ಸಿ ಜಾರಿಗೆ ಉಳಿದ ಎಲ್ಲ ಡ್ರ್ಯಾಗನ್ ಅನ್ನು ಇದಕ್ಕೆ ಹಾಕುವ. ಒಂದೆರಡು ಪೀಸ್ ಐಸ್ ಕ್ಯೂಬ್ಸ್ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರುವ. ಈಗ ಒಂದು ಪಾತ್ರೆಗೆ ಇಲ್ಲಿ ಮಾಡಿಟ್ಟಂತ ಕಸ್ಟರ್ಡ್, ನಿಮ್ಗೆ ಇಷ್ಟು ಗಟ್ಟಿ ದಪ್ಪ ಬೇಡ ಅಂದ್ರೆ ಸ್ವಲ್ಪ, ಇಷ್ಟು ದಪ್ಪ ಬೇಡ ಅಂದ್ರೆ ಸ್ವಲ್ಪ ತೆಳು ಕೂಡ ಮಾಡ್ಬೋದು. ಗ್ರೈಂಡ್ ಮಾಡಿದ ಡ್ರ್ಯಾಗನ್, ಇದು ಕಟ್ ಮಾಡಿಟ್ಟಂತ ಡ್ರ್ಯಾಗನ್, ಸ್ವಲ್ಪ ಐಸ್ ಕ್ಯೂಬ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೊಂದು ಫ್ರಿಜ್ಜಲ್ಲಿ ಇಡಬೇಕು. ತಕ್ಷಣಕ್ಕೆ ತಿನ್ನೋದಾದ್ರೆ ಐಸ್ ಕ್ಯೂಬ್ಸ್ ಹಾಕಿದ್ರು ಹಾಕಿ ತಕ್ಷಣಕ್ಕೆ ಸರ್ವ್ ಮಾಡ್ಬೋದು. ಸ್ವಲ್ಪ ಕ್ರೀಮಿಯಾಗಿ Icecream ಥರ ತಿನ್ನಲಿಕ್ಕೆ ಬೇಕಾದರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ನಾನು ಇದನ್ನು ಸ್ವಲ್ಪ ಹೊತ್ತು ಫ್ರೀಝರಲ್ಲೇ ಇಡ್ತೇನೆ. ಫ್ರೀಝರಲ್ಲಾದ್ರೊಂದು ಸ್ವಲ್ಪ ಹೊತ್ತು ಸಾಕಾಗ್ತದೆ. ಇನ್ನು ಡ್ರ್ಯಾಗನ್ ಗ್ರೈಂಡ್ ಮಾಡಿದರೆ ಒಂಥರ ಕ್ರೀಮಿ ಟೆಕ್ಸ್ಚರ್ ಬರ್ತದೆ, ಒಂಥರ ಲೋಳೆ ಥರ. ಹೀಗೆ ಬೇಡ ಅಂತಿದ್ರೆ ನಿಮಗೆ ಬರೇ ಕಟ್ ಮಾಡಿ ಕೂಡ ಹಾಕ್ಬೋದು. ಡ್ರ್ಯಾಗನ್ ಗ್ರೈಂಡ್ ಮಾಡಬೇಕು ಅಂತಿಲ್ಲ, ಸಣ್ಣ ಸಣ್ಣ ಕಟ್ ಮಾಡಿ ಕೂಡ ಹಾಕ್ಬೋದು. ನೋಡಿ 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 ನೋಡಿ, ಫುಲ್ಲು ಫ್ರೀಸ್ ಮಾಡಿದ್ದೇನೆ. ಬೇರೆ ಫ್ರೂಟ್ಸಲ್ಲಿ ಕೂಡ ಈ ರೀತಿ ಮಾಡ್ಬೋದು. ನಾನು ಬೇರೆ ಫ್ರೂಟ್ಸಲ್ಲಿ ಮಾಡಿದ್ದೇನೆ. ಡ್ರ್ಯಾಗನ್ ಇದು ಫಸ್ಟ್ ಟೈಮ್ ಮಾಡೋದು. ಎಷ್ಟು ಚೆನ್ನಾಗಿ ಬರ್ತದೆ ಅಂತ ನಾನೇ ಅಂದ್ಕೊಂಡಿರಲಿಲ್ಲ. ಸಖತ್ ಸೂಪರಾಗಿತ್ತು. ಹೊರಗಡೆ Icecream ಗಿಂತ ಉಂಟಲ್ಲ, ನಾವು ಈ ರೀತಿ ಮನೆಯಲ್ಲಿ ಮಾಡಿದ್ದು ತಿಂದ್ರೇ ಒಳ್ಳೆಯದು. ಆ ರುಚಿಯಾಗಿಯೂ ಇರ್ತದೆ, ಹೈಜೆನಿಕ್ ಆಗಿಯೂ ಇರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಇದನ್ನು ಸರ್ವ್ ಮಾಡುವಾಗ ಮೇಲಿಂದ ಡ್ರೈ ಫ್ರೂಟ್ಸು, ಹನಿ ಎಲ್ಲ ಹಾಕಿ ಸರ್ವ್ ಮಾಡ್ಬೋದು. ತುಂಬಾ ಸಖತ್ತಾಗಿ ಬಂದಿದ್ದು ಅಂತ ಬಂದಿ ಬಂದಿದೆ ಅಂತ ಹೇಳಿದರು ಆಗ ಹಸ್ಬೆಂಡ್ ಮತ್ತು ಮಗ. ಹೊರಗಡೆನ Icecream ಗಿಂತ ಇದುವೇ ಲೇಸು ಸರ್ವಜ್ಞ, ಏನಂತೀರಿ? ಈ ಸೆಕೆಗೆ ಐಸ್ ಕ್ರೀಮ್ ತಿಂದು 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 ಆ ಸಾಫ್ಟ್ ಡ್ರಿಂಕ್ ಕುಡಿದು ಕುಡಿದು ನಮ್ಮ ಆರೋಗ್ಯ ಹಾಳು ಮಾಡೋದಕ್ಕಿಂತ ಇಂಥದನ್ನೆಲ್ಲ ಮನೆಯಲ್ಲೇ ಪ್ರಿಪೇರ್ ಮಾಡಿಟ್ಟರೆ ಒಂದು ನಮಗೊಂದು ಖುಷಿ. ನೋಡಿ, ಎಲ್ಲ ತಗೊಂಡು ತಗೊಂಡು ತಿಂದರು, ಸೂಪರಾಗಿತ್ತು. ಮಧ್ಯೆ ಮಧ್ಯೆ ಡ್ರೈ ಫ್ರೂಟ್ಸ್ ಸಿಗುವಾಗ ಇನ್ನೂ ಸೂಪರ್ ಆಗ್ತದೆ.